Glass of water. ಒಬ್ಬ ವಯಸ್ಸಾದ ಅಜ್ಜಿಯು ಮನೆಯ ಒಂದು ಮೂಲೆಯಲ್ಲಿ ಕುಳಿತುಕೊಂಡಿದ್ದಳು. ಅಜ್ಜಿ, "ಮಗಳೇ, ಒಂದು ಗ್ಲಾಸ್ ನೀರನ್ನು ತಂದುಕೊಡುತ್ತೀಯಾ?" ಎಂದು ಸೊಸೆಯನ್ನು ಕೇಳುತ್ತಾಳೆ. ಸೊಸೆ, "ಹಾ ಮಾಜಿ, ಒಂದು ನಿಮಿಷ, ಈಗ ತಂದುಕೊಡ್ತೇನೆ." ಅಜ್ಜಿ ಒಣಗಿದ ತುಟಿಯಿಂದ ಕಾದು ಕಾದು ಸುಸ್ತಾಗುತ್ತಾಳೆ. ಹತ್ತು ನಿಮಿಷದ ನಂತರ ಅಜ್ಜಿಯ ಮೊಮ್ಮಗ ಶಾಲೆಯಿಂದ ಮನೆಗೆ ಬರುತ್ತಾನೆ. ಮೊಮ್ಮಗ, "ಅಮ್ಮ, ಹೊರಗೆ ತುಂಬಾ ಬಿಸಿಲು." ಸೊಸೆ, "ಓಹೋ ಬೇಟಾ, ನಿನಗೆ ಬಾಯಾರಿಕೆ ಆಗಿದೆ ಅಲ್ವಾ?" ಎಂದು ತಕ್ಷಣ ಎದ್ದು ಜ್ಯೂಸ್ ತಂದು ಕೊಡುತ್ತಾಳೆ. ಅಜ್ಜಿ ನಿಧಾನವಾಗಿ ಎದ್ದು ಟ್ಯಾಪ್ ಬಳಿಗೆ ಹೋಗಿ ನೀರನ್ನು ಕುಡಿಯುತ್ತಾಳೆ. ನಿನ್ನನ್ನು ಬೆಳೆಸಿದವಳು ಒಂದು ಗ್ಲಾಸ್ ಕೇಳಿದಳು, ಆದರೆ ನೀನು ಬೆಳೆಸಿದವರಿಗೆ ಒಂದು ಬಾಟಲ್ ಸಿಕ್ಕಿತು. ದೊಡ್ಡದಾಗಿ ಮಾಡುವುದು ಗೌರವವಲ್ಲ, ಆದರೆ ಆ ಗೌರವ ಇರುವುದು ಮೊದಲು ಯಾರನ್ನು ನೆನಪಿಸಿಕೊಳ್ಳುತ್ತೇವೆ ಎಂಬುದರಲ್ಲಿ ಅಲ್ಲವೇ? ನಮಸ್ಕಾರ.